ಪ್ರಥಮ್ಗೆ ದೆವ್ವ ಮೆಟ್ಕೊಂಡಿದ್ಯಾ? ಕನ್ನಡ ಚಿತ್ರರಂಗವನ್ನ ಫೇಕ್ ರಾಕ್ಷಸರಿಂದ ರಕ್ಷಿಸಿ. ದೇವ್ರೋನೆ ಬುಡುಗುರು ಅಂದ್ಕೊಂಡೇ ಚಿತ್ರರಂಗದ ಪಡಸಾಲೆಗೆ ಕಾಲಿಟ್ಟವರು ಪ್ರಥಮ್. ನಂತರ ದೇವ್ರಂತ ಮನುಷ್ಯ ಅನ್ನಿಸ್ಕೊಂಡ ನಟ ಭಯಂಕರ. ಇಂಥ ಪ್ರಥಮ್ಗೆ ಈಗ ಏಕಾಏಕಿ ದೆವ್ವ ಮೆಟ್ಕೊಂಡಿದೆ. ಅದು ಪ್ರಾಮಾಣಿಕ ದೆವ್ವ ನಿಜ. ಈಗೆಲ್ಲ ಸಿನಿಮಾ ಒಂದರ ಟ್ರೇಲರು, ಟೀಸರು, ಹಾಡು ಏನೇ ಬಿಡುಗಡೆಯಾಗ್ಲಿ ಅವು ಕ್ಷಣ ಮಾತ್ರದಲ್ಲಿ ದಾಖಲೆ ನಿರ್ಮಿಸ್ಬಿಡತ್ವೆ. ಇನ್ನು ರಿಲೀಸ್ ಆಗಿ ಒಂದು ಗಂಟೆ ಕೂಡ ಕಳೆದಿರೋದಿಲ್ಲ, ಮಿಲಿಯನ್ನು ಗಟ್ಟಲೆ ವ್ಯೂಸ್ ಪಡ್ಕೊಂಡ್ಬಿಡತ್ವೆ. Kichcha Sudeepa, challenging star Darshan, Dhruva Sarja, Shivanna, Yash ತರದ ಕೆಲವೇ ಕೆಲವು ಟಾಪ್ ಹೀರೋಗಳ ಸಿನಿಮಾದ ಕಂಟೆಂಟು ನಿಜಕ್ಕೂ ದಿನವೊಂದಕ್ಕೆ ಮಿಲಿಯನ್ನು ಗಟ್ಟಲೆ ವೀಕ್ಷಣೆ ಪಡೆಯತ್ವೆ. ಯಾವಾಗ ಕಂಟೆಂಟು ಬರುತ್ತೋ ಅಂತ ಲಕ್ಷಾಂತರ ಜನರು ಕಾದು ಕೂತಿರ್ತಾರೆ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ರೆ ತೀರಾ ಸವಕಲು ಕಂಟೆಂಟು, ಮಾರ್ಕೆಟ್ ಇಲ್ಲದ ಹೀರೋಗಳ ಸಿನಿಮಾಗಳ ಸರಕು ಕೂಡ ಪಟಕ್ಕಂತ ಕ್ಲಿಕ್ ಮಾಡೋ ಹೊತ್ತಿಗೆ ಮಿಲಿಯನ್ ವ್ಯೂಸ್ ಅಂತ ತೋರಿಸ್ತಾ ಇರುತ್ತೆ. ಅದಕ್ಕೆ ನಿರ್ಮಾಪಕರು ಲಕ್ಷಾಂತರ ರೂಪಾಯಿಗಳ ಹಣ ಖರ್ಚು ಮಾಡಿರ್ತಾರೆ, ಬೂಸ್ಟ್ ಮಾಡಿ ವ್ಯೂಸ್ ಪಡೆದಿರ್ತಾರೆ, ಹೆಚ್ಚು ವೀಕ್ಷಣೆ ಪಡೆದಿದೆ ಅನ್ನಿಸ್ಕೊಳ್ಳೋ ಏನೇನೋ ಕಸರತ್ತು ಮಾಡ್ತಾರೆ. ಇದು ಯಾವುದೇ ಕಾರಣಕ್ಕೂ ಆರ್ಗ್ಯಾನಿಕ್ ಅನ್ನಿಸ್ಕೊಳ್ಳೋದಿಲ್ಲ. ಕಾಸು ಕೊಟ್ಟಷ್ಟಕ್ಕೆ ಬೂಸ್ಟ್ ಆಗಿ ಮುಂದಕ್ಕೆ ಜರುಗದೆ ನಿಂತು ಬಿಡುತ್ತೆ. ಇದಕ್ಕೆ ಮಿಲಿಯನ್ ವ್ಯೂ ಅಂತ ತಂಬ್ನೈಲ್ ಹಾಕೊಂಡು ಚಿತ್ರರಂಗದವರು ತಮ್ಮಷ್ಟಕ್ಕೆ ತಾವೇ ಬೀಗ್ತಾರೆ. ಖರ್ಚು ಮಾಡಿದ ನಿರ್ಮಾಪಕನ ಬುಡದಲ್ಲಿ ಗಾಳಿ ಹೋಗಿರುತ್ತೆ. ಜನರಿಗೂ ಇವೆಲ್ಲ ಫೇಕ್ ಅನ್ನೋದರ ಅರಿವಾಗಿದೆ. ಏಕಾಏಕಿ ಮಿಲಿಯನ್ ಬೋರ್ಡ್ ನೋಡಿದ ವೀಕ್ಷಕ ಅದನ್ನ ಯಾವ ಕಾರಣಕ್ಕೂ ಕ್ಲಿಕ್ ಮಾಡೋದಿಲ್ಲ. ಯಾವ ವಿಡಿಯೋದ ಮೇಲೆ ಮಿಲಿಯನ್ ಅಂತ ಬರ್ದಿರ್ತಾರೋ ಅಂಥವರನ್ನ ಜನ ಮೂಸಿ ಕೂಡ ನೋಡೋದಿಲ್ಲ. ಇಂಥ ಹೊತ್ತಲ್ಲೇ ನಟ ನಿರ್ದೇಶಕ ಪ್ರಥಮ್ ತಮ್ಮ ಫಸ್ಟ್ ನೈಟ್ ವಿತ್ ದೆವ್ವ ಸಿನಿಮಾದ ಟೀಸರ್ನ ಆರಂಭದಲ್ಲೇ ಇಂಥದ್ದೊಂದು ಅರ್ಥಪೂರ್ಣ ಮತ್ತು ವಾಸ್ತವದ ಸಾಲುಗಳನ್ನ ಬರ್ತ್ಕೊಂಡಿದ್ದಾರೆ. ಅದು ಹೀಗಿದೆ: No fake promotions, no fake likes, no fake reviews. ಯಾವುದೇ ಸುಳ್ಳು ಪ್ರಚಾರದ ಮೂಲಕ ಜನರನ್ನ ಯಾಮಾರಿಸೋ ಕೆಲಸ ಮಾಡಲ್ಲ. ನೀವೆಷ್ಟು ಜನ ನೋಡ್ತೀರೋ ಅಷ್ಟೇ ನಮ್ಮ ಯೋಗ್ಯತೆ, ಅದೇ ನಿಜವಾದ ಆಶೀರ್ವಾದ. ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಫೇಕ್ ವ್ಯೂಸ್, ಫೇಕ್ ಬಿಲ್ಡಪ್ಗೆ ಮನ್ನಣೆ ಕೊಡಬೇಡಿ. ಅಣ್ಣವರು ಸೇರಿದಂತೆ ಹಿರಿಯ ಕಲಾವಿದರೆಲ್ಲ ಸೇರಿ ಕಟ್ಟಿದ ಚಿತ್ರರಂಗವನ್ನ ಫೇಕ್ ರಿವ್ಯೂಸ್ ಎಂಬ ಅಪಾಯದಿಂದ ಪಾರು ಮಾಡಿ ಕನ್ನಡ ಚಿತ್ರರಂಗವನ್ನ ಫೇಕ್ ರಾಕ್ಷಸರಿಂದ ರಕ್ಷಿಸಿ. ಇದು ಆನ್ಲೈನ್ ವೀಕ್ಷಕರಿಗೆ ಪ್ರಥಮ್ ವಿನಂತಿ. ಸದ್ಯ A2 ಸ್ಟುಡಿಯೋದಲ್ಲಿ ಬಿಡುಗಡೆಗೊಂಡಿರುವ ಫಸ್ಟ್ ನೈಟ್ ವಿತ್ ದೆವ್ವ ಚಿತ್ರದ ಟೀಸರು ಪ್ರಾಮಾಣಿಕವಾಗಿ ಜನಮನ ಗೆಲ್ತಾ ಇದೆ. ಈ ಸಲ ಪ್ರಥಮ್ ಪಕ್ಕ ಬಿಸಿ ಸೆಂಟರ್ ಪ್ರೇಕ್ಷಕರನ್ನೇ ಮನಸ್ಸಿನಲ್ಲಿಟ್ಕೊಂಡು ಚಿತ್ರ ರೂಪಿಸಿದಂತಿದೆ. ಪ್ರೀತಿ, ಪ್ರೇಮ, ಪ್ರಣಯ, ಶೃಂಗಾರದ ದೃಶ್ಯಗಳ ಜೊತೆಗೆ ಹಾರರ್, ಕಾಮಿಡಿ ಎಲ್ಲವನ್ನೂ ಬೆರೆಸಿದ್ದಾರೆ. ಸಾಮಾನ್ಯ ಪ್ರೇಕ್ಷಕರಿಗೆ ಬೇಕಿರೋ ಎಲ್ಲ ಸರಕು ಇಲ್ಲಿ ಸಿಗುವ ಸೂಚನೆ ಸಿಕ್ಕಿದೆ. ದೆವ್ವಕ್ಕೆ ಒಳ್ಳೇದಾಗ್ಲಿ.